ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಒಂದು ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ಅದೇನೆಂದರೆ Menthya baath. So Menthya baath ಮಾಡೋಕ್ಕೆ ಈಸಿ ಮತ್ತು ಹೆಲ್ದಿ ಮತ್ತು ಕ್ವಿಕ್ಕಾಗಿ ಮಾಡ್ಕೋಬೋದು. ಸೊ ಆ ಥರದ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ಕೊತೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಅಂತ. ಬನ್ನಿ ಮೆಂತ್ಯ ಬಾತ್ಗೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ ಮತ್ತು ಎಷ್ಟೆಷ್ಟು ಹಾಕಿದ್ದೀನಿ ಅಂತ. ಇಲ್ಲಿ ನಾನು ಮೂರು ಕಟ್ಟು ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ. ಮೂರಲ್ದಿದ್ರೆ ನಾಲ್ಕು ಕಟ್ಟು ತೊಗೋಬೋದು. ಸೊ ತೊಳೆದಿಟ್ಟಿದ್ದೀನಿ ಇದನ್ನು. ಮತ್ತು ಅಕ್ಕಿ ಅಕ್ಕಿ ಎರಡು ಕಪ್ಪು ಬಾಸುಮತಿ ತೊಗೊಂಡಿದ್ದೀನಿ ಮತ್ತು ಅರ್ಧ ಕಪ್ಪು ಸೋನಾ ಮಸೂರಿ ತೊಗೊಂಡಿದ್ದೀನಿ. ಮತ್ತು ಎರಡು ಈರುಳ್ಳಿ, ಮತ್ತು ಎರಡು ಬೆಳ್ಳುಳ್ಳಿ, ಮತ್ತು ಸ್ವಲ್ಪ ಹಸಿ ಶುಂಠಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ, ಒಂದು ಮೂರು ಟೊಮೊಟೊ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಎಣ್ಣೆ ತುಪ್ಪ ಒಗ್ಗರಣೆಗೆ ಬೇಕು. ಮತ್ತು ಮಸಾಲೆ ಸಾಮಾನುಗಳು, ಅದೇ ಬೇಸಿಕ್ ಮಸಾಲೆ ಸಾಮಾನುಗಳು. ಈಗ ಇದನ್ನೆಲ್ಲ ಹೆಚ್ಕೊಂಡು ರೆಡಿ ಮಾಡ್ಕೊಳ್ಳೋಣ. ಬೆಳ್ಳುಳ್ಳಿನೂ ಅಷ್ಟೇ ಸಿಪ್ಪೆ ನೀಟಾಗಿ ಸುಲ್ಕೊಂಬಿಟ್ಟು ಬಿಡಿಸ್ಕೊಳ್ಳೋಣ. ಇಲ್ಲಿ ನಾನು ಫಸ್ಟು ಒಂದು ಚಾಪರ್ಗೆ ಹಸಿಮೆಣ್ಸಿನ್ಕಾಯಿ ಒಂದು ಹತ್ತರಿಂದ ಹನ್ನೆರಡು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಮತ್ತು ಬೆಳ್ಳುಳ್ಳಿ ಎರಡು ಗಡ್ಡೆ ಬೆಳ್ಳುಳ್ಳಿ ನೀಟಾಗಿ ಸಿಪ್ಪೆ ಸುಲಿದು ಇಟ್ಟಿರೋದಿದು. ಮತ್ತು ಒಂದು ಇಂಚು ಹಸಿ ಶುಂಠಿ, ಅದನ್ನು ಸಿಪ್ಪೆ ತೆಗೆದು ತೊಳೆದಿಟ್ಟಿರೋದು. ಸೊ ಎಲ್ಲದನ್ನು ಚಾಪ್ ಮಾಡ್ಕೊಂಬೋಣ. ಇದು ಮಿಕ್ಸಿಗೆ ಹಾಕೊಂಡು ಗ್ರೈಂಡ್ ಮಾಡ್ಕೋಬೋದು. ತುಂಬ ಪೇಸ್ಟ್ ಥರ ಏನು ಗ್ರೈಂಡ್ ಮಾಡ್ಕೊಳೋದು ಬೇಡ ಇದನ್ನು. ಸೊ ಹಾಗಾಗಿ ನಾನು ಚಾಪರ್ ಯೂಸ್ ಮಾಡ್ತಿದ್ದೀನಿ. ನೀವು ಮಿಕ್ಸಿ ಮಾಡ್ಕೊಳೋದಾದರೂ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ ಸಾಕು. ನೋಡಿ ಇದನ್ನು ಈ ಥರ ಚಾಪ್ ಮಾಡ್ಕೊಂಡಿದ್ದೀನಿ. ನೋಡಿ ತರಿ ತರಿ ಇದೆ ಇನ್ನು. ಈಗ ಇದು ರೆಡಿ ಇದೆ ಅಲ್ಲ, ಇದನ್ನು ಸೈಡ್ಗೆ ಇಟ್ಬಿಟ್ಟು ನೆಕ್ಸ್ಟು ಅಕ್ಕಿ ತೊಳ್ಕೊಳ್ಳೋಣ ಬನ್ನಿ. ಈಗ ಅಕ್ಕಿನ ನಾನು ಹೇಳಿದ್ನಲ್ಲ ಎರಡು ಕಪ್ಪು ಬಾಸುಮತಿ ತೊಗೊಂಡಿದ್ದೀನಿ ಮತ್ತು ಅರ್ಧ ಕಪ್ಪು ಸೋನಾ ಮಸೂರಿ ತೊಗೊಂಡಿದ್ದೀನಿ. ನಾನು ಯಾವುದೇ ರೈಸ್ ಐಟಮ್ ಮಾಡಬೇಕಾದ್ರೂ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಅಂದರೆ ಒಂದು ಅರ್ಧ ಕಪ್ಪಷ್ಟು ಸೋನಾ ಮಸೂರಿನೂ ಯೂಸ್ ಮಾಡ್ತೀನಿ ಬಾಸುಮತಿ ಜೊತೆ. ನೋಡಿ ಮಿಕ್ಕಿದ್ದ ಐಟಮ್ಸ್ನು ಎಲ್ಲ ಹೆಚ್ಕೊಂಡಿದ್ದೀನಿ. ನೋಡಿ ಮೆಂತ್ಯ ಸೊಪ್ಪು ಸಣ್ಣಗೆ ಹೆಚ್ಕೊಂಡೆ, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಈರುಳ್ಳಿ ದೊಡ್ಡ ದೊಡ್ಡ ಸ್ಲೈಸ್ ಮಾಡ್ಕೊಂಡಿದ್ದೀನಿ ನಾನು, ಅಂದರೆ ತೆಳ್ಳಗೆ ಸ್ಲೈಸ್ ಥರ. ಮತ್ತು ಟೊಮೊಟೊನಷ್ಟೇ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇದು ಚಾಪ್ ಮಾಡ್ಕೊಂಡಿರೋದು ಇದು ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಶುಂಠಿದು. ಈಗ ಬನ್ನಿ ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ಒಗ್ಗರಣೆಗೆ ಒಂದು ನಾಲ್ಕರಿಂದ ಐದು ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ನಾನಿಲ್ಲಿ ಕಡಲೆಕಾಯಿ ಎಣ್ಣೆ ಯೂಸ್ ಮಾಡ್ತಿರೋದು. ಸೊ ಕಡಲೆಕಾಯಿ ಎಣ್ಣೆ ಅಂದರೆ ನಾನಿಲ್ಲಿ ನಮ್ಮೂರಲ್ಲಿ ನಮಗೆ ಕೋಲ್ಡ್ ಪ್ರೆಸ್ಡ್ ಸಿಗುತ್ತೆ ಚೆನ್ನಾಗಿ. ಸೊ ಅದನ್ನೇ ತಂದು ನಾನು ಯೂಸ್ ಮಾಡೋದು. ಎಣ್ಣೆ ಕಾದ್ಮೇಲೆ ಮಸಾಲೆ ಐಟಮ್ಸು ಹಾಕೋಣ ಒಂದೊಂದೇ. ಇಲ್ಲಿ ಯಾವುದು ಮಸಾಲೆ ಐಟಮ್ಸ್ನ ಗ್ರೈಂಡ್ ಮಾಡ್ಕೊಳಲ್ಲ, ಇದನ್ನು ಕೂಡ ಡೈರೆಕ್ಟಾಗಿ ಹಾಗೆ ಹಾಕ್ತೀನಿ ನಾನು. ಒಂದು ಎರಡು ಪಲಾವ್ ಎಲೆ ಬೇ ಲೀಫು, ಮತ್ತು ಒಂದು ಹತ್ತು ಲವಂಗ ತೊಗೊಂಡಿದ್ದೀನಿ, ಮತ್ತು ಮೊಗ್ಗು ಒಂದು ಎರಡು ಮೊಗ್ಗು ತೊಗೊಂಡಿದ್ದೀನಿ.
ಮತ್ತು ಇದು ಚಕ್ರ ಮೊಗ್ಗು, ಅದು ಸ್ಟಾರ್ ಅನೈಸ್ ಅಂತ ಹೇಳ್ತಾರೆ, ಅದನ್ನು ಒಂದೆರಡು ಹಾಕ್ಕೊತೀನಿ. ಅದ್ರ ಜೊತೆಗೆ ಚಕ್ಕೆ ಒಂದೆರಡು ಪೀಸಷ್ಟು ಚಕ್ಕೆ ಸಣ್ಣಗೆ ಇದು ಮಾಡಿ ಪೀಸ್ ಮಾಡ್ಕೊಂಡಿದ್ದೀನಿ ಅದನ್ನು ಅದನ್ನು ಕೂಡ ಹಾಕ್ಕೊಂಡೆ. ಒಂದು ಮೂರು ಏಲಕ್ಕಿ ತೊಗೊಂಡಿದ್ದೀನಿ, ಏಲಕ್ಕಿನ ಸಿಪ್ಪೆ ತೆಗೆದುಬಿಟ್ಟು ಡೈರೆಕ್ಟಾಗಿ ಹಾಗೆ ಹಾಕ್ತಿದ್ದೀನಿ. ಇದನ್ನೆಲ್ಲ ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಇದು ಬಿಸಿ ಆದಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ ಚಾಪ್ ಮಾಡ್ಕೊಂಡಿದ್ವಲ್ಲ ಅದನ್ನು ಸೇರಿಸೋಣ. ಸೇರಿಸ್ಬಿಟ್ಟು ಅದನ್ನು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಬಿಸಿ ಆದರೆ ಸಾಕು, ಇದು ಅಂದರೆ ತುಂಬ ಬೆಂದ ಮೇಲೆ ಅಂತೇನಿಲ್ಲ, ಜಸ್ಟ್ ಬಿಸಿ ಆದ ತಕ್ಷಣ ಈರುಳ್ಳಿನೂ ಆ್ಯಡ್ ಮಾಡ್ಕೊಂಬಿಡೋಣ ಅದ್ರ ಜೊತೆಗೆ ಅದನ್ನ. ಅಂದರೆ ಈರುಳ್ಳಿ ಅದೇ ಶುಂಠಿ ಬೆಳ್ಳುಳ್ಳಿ ಎಲ್ಲ ಒಟ್ಟಿಗೆ ಬೇಯ್ಕೊಳತ್ತದು. ಸೊ ಹಾಗಾಗಿ ಬ್ಯಾಕ್ ಟು ಬ್ಯಾಕೆ ಹಾಕ್ಕೊತಿದ್ದೀನಿ ನಾನು. ಈ ಈರುಳ್ಳಿನೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಒಂದು ಟ್ರಾನ್ಸ್ಪರೆಂಟ್ ಆಗೋವರೆಗೂ ಇದನ್ನು ಫ್ರೈ ಮಾಡಿಕೊಂಡು, ಈ ಟ್ರಾನ್ಸ್ಪರೆಂಟ್ ಆದಮೇಲೆ ಟೊಮೊಟೊ ಆ್ಯಡ್ ಮಾಡೋಣ. ಟೊಮೊಟೊನ ಸಣ್ಣಗೆ ಹೆಚ್ಕೊಂಡಿದ್ದೆ ಇದನ್ನ ನಾನು. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವು ಒಗ್ಗರಣೆಗೆ ಇನ್ನೂ ಸ್ವಲ್ಪ ಬೇಕಾದ್ರೆ ಎಣ್ಣೆ ಆ್ಯಡ್ ಮಾಡ್ಕೋಬೋದು. ಅಂದರೆ ರೈಸ್ ಐಟಮ್ಸ್ಗೆ ಸ್ವಲ್ಪ ಎಣ್ಣೆ ತುಪ್ಪ ಎಲ್ಲ ಇದ್ರೇ ಚೆನ್ನಾಗಿರೋದು. ಹಾಂ, ನೀವು ಬೇಕಂದರೆ ಇನ್ನು ಸ್ವಲ್ಪ ಹಾಕ್ಕೊಳ್ಳಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ ಈಗ ಇದು. ಇದು ಫ್ರೈ ಆದಮೇಲೆ ಇದಕ್ಕೆ ಮೆಂತ್ಯ ಸೊಪ್ಪು ಸಣ್ಣಗೆ ಹೆಚ್ಚಿಟ್ಟಿದ್ನಲ್ಲ ಮೆಂತ್ಯ ಸೊಪ್ಪು, ಸೊ ಅದನ್ನು ಕೂಡ ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡ್ಕೊತೀನಿ ಒಗ್ಗರಣೆನಲ್ಲೇ. ಮೆಂತ್ಯ ಸೊಪ್ಪನ್ನು ಅಷ್ಟೇ ನೀವು ಅಂದರೆ ಇನ್ನೂ ಒಂದು ಕಟ್ಟಷ್ಟೆಲ್ಲ ಸೇರಿಸ್ಕೋಬೋದು ಇದಕ್ಕೆ. ಈ ಸೊಪ್ಪನ್ನ ಯಾವ ರೆಸಿಪಿಗೆ ಸೇರಿಸ್ಕೊಂಡ್ರೂ ಒಳ್ಳೆ ಟೇಸ್ಟ್ ಕೊಡುತ್ತೆ. ಸೊ ಮೆಂತ್ಯ ಸೊಪ್ಪು ಮಾಗಿದೆ. ಮತ್ತು ನನ್ನ ಹತ್ರ ಇಲ್ಲಿ ಇವತ್ತು ಹಸಿ ಬಟಾಣಿ ಇತ್ತು, ಸೊ ಹಾಗಾಗಿ ಅದನ್ನು ಆ್ಯಡ್ ಮಾಡ್ತಿದ್ದೀನಿ. ಅದು ಆಪ್ಷನಲ್ಲು, ನಿಮ್ಮ ಹತ್ರ ಇದ್ದರೆ ಹಾಕಿ, ಇಲ್ದಿದ್ರೆ ಅದನ್ನು ಸ್ಕಿಪ್ ಮಾಡ್ಬೋದು. ನನ್ನ ಹತ್ರ ಇತ್ತು, ಸೊ ಹಾಗಾಗಿ ಒಂದು ಅರ್ಧ ಕಪ್ಪಷ್ಟು ಹಸಿ ಬಟಾಣಿನೂ ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊತಿದ್ದೀನಿ. ಅದು ಬೇಗ ಬೇಯುತ್ತೆ ಹಸಿದಲ್ವ, ಹಾಗಾಗಿ. ಒಗ್ಗರಣೆಯಲ್ಲಿ ಇದೆಲ್ಲದೂ ಚೆನ್ನಾಗಿ ಮಾಗಿದೆ. ಈಗ ಇದಕ್ಕೆ ಅರಿಶಿನ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊತಿದ್ದೀನಿ. ಮತ್ತು ಉಪ್ಪು ಅಷ್ಟೇ, ಉಪ್ಪು ಒನ್ ಟೀ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಕೊನೇಲಿ ಹಾಕ್ಕೊತೀನಿ. ಮತ್ತು ಇದಕ್ಕೀಗ ಒಂದು ಎರಡು ಟೇಬಲ್ ಸ್ಪೂನಷ್ಟು ತುಪ್ಪನೂ ಸೇರಿಸ್ಕೊತಿದ್ದೀನಿ ನಾನು. ಹೇಳಿದ್ನಲ್ಲ, ಎಣ್ಣೆ ತುಪ್ಪ ಇದ್ರೇ ರೈಸ್ ಐಟಮ್ಸ್ ಚೆನ್ನಾಗಾಗೋದು. ಇಲ್ಲಿ ನಾನು ಎರಡು ಸ್ಪೂನಷ್ಟು ಹಾಕ್ತಿದ್ದೀನಿ. ನೀವು ಬೇಕಂದರೆ ಮೂರಿಂದ ನಾಲ್ಕು ಸ್ಪೂನ್ವರೆಗೂ ಸೇರಿಸ್ಕೋಬೋದು. ನೋಡಿ, ಈಗ ಇದು ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಆದಮೇಲೆ ಇದಕ್ಕೆ ಈಗ ನೀರು ಸೇರಿಸ್ಕೊಳ್ಳೋಣ. ಸೊ ನೀರಂದರೆ ನಾನಿಲ್ಲಿ ಎರಡೂವರೆ ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ, ಹಾಗಾಗಿ ಐದು ಕಪ್ಪಷ್ಟು ನೀರು ತೊಗೊತಿದ್ದೀನಿ. ಈಗ ಐದು ಕಪ್ ನೀರು ಹಾಕ್ಬಿಟ್ಟು ಇದಕ್ಕೆ ಅಂದರೆ ಕುದಿಯೋಕೆ ಬಿಡ್ಬೇಕು ಇದನ್ನ. ಇದು ಕುದ್ದ ಮೇಲೆ ಅಕ್ಕಿ ಸೇರಿಸ್ಕೊಳ್ಳೋಣ. ಅದಕ್ಕೆ ಮುಂಚೆ ಉಪ್ಪು ಅರ್ಧ ಹಾಕಿದ್ನಲ್ಲ ಅಲ್ಲಿ, ಇಲ್ಲಿ ಪೂರ್ತಿ ಹಾಕ್ಕೊತಿದ್ದೀನಿ. ಇಲ್ಲೊಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡೆ, ಅಲ್ಲಿ ಒಂದು ಟೀ ಸ್ಪೂನಷ್ಟು ಹಾಕಿದ್ದೆ. ಈಗ ಇದಕ್ಕೆ ನೀರು ಕುದೀತಾ ಇದೆ. ಕುದಿಯೋ ನೀರಿಗೆ ಈಗ ಅಕ್ಕಿ ಸೇರಿಸ್ಕೊಳ್ಳೋಣ. ತೊಳೆದು ನೆನೆಹಾಕಿಟ್ಟಿದ್ನಲ್ಲ ಆ ಅಕ್ಕಿನ ಇದಕ್ಕೆ ಸೇರಿಸ್ಕೊತಿದ್ದೀನಿ. ಅಕ್ಕಿ ಸೇರಿಸಾದ್ಮೇಲೆ ಇದನ್ನು ಒಂದು ಜಸ್ಟ್ ಒಂದು ಕ್ವಿಕ್ ಮಿಕ್ಸ್ ಕೊಡೋಣ. ತುಂಬ ಏನು ಇದು ಮಾಡೋದು ಬೇಡ, ಜಸ್ಟ್ ಒಂದು ಸ್ವಲ್ಪ ಮೇಲೆ ಮೇಲೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡ್ತಿದ್ದೀನಿ. ಆ್ಯಡ್ ಮಾಡಿ ಜಸ್ಟ್ ಅಲ್ಲ ಹಂಗೇನೆ ಮೇಲೇ ಸ್ಪ್ರೆಡ್ ಮಾಡಿಬಿಟ್ಟಿದ್ದನ್ನು ಇದಕ್ಕೆ ಲಿಡ್ ಮುಚ್ಚಿಬಿಟ್ಟು ಒನ್ ವಿಷಲ್ ಕೂಗಿಸ್ಕೊಳ್ಳೋಣ ಸಾಕು. ಈಗ ಇದು ಒಂದು ವಿಷಲ್ ಆಗಿ ಆರ್ಕೊಂಡ್ಮೇಲೆ ಓಪನ್ ಮಾಡಿದ್ದೀನಿ. ಸೊ ನೋಡಿ, ಚೆನ್ನಾಗಾಗಿದೆ ಇದು. ಅಂಟಂಟೇನಿಲ್ಲ, ಉದ್ರುದ್ರಾಗಿ ಚೆನ್ನಾಗಿ ಬಂದಿದೆ. ನೀರು ಕರೆಕ್ಟಾಗಿ ಹಾಕ್ಬಿಟ್ಟು ಮತ್ತು ಜಸ್ಟ್ ಒನ್ ವಿಷಲ್ ಮಾತ್ರ ಕೂಗಿಸ್ಕೊಂಡ್ರೆ ಹಿಂಗೆ ಚೆನ್ನಾಗಿ ಉದ್ರುದ್ರಾಗಿ ಇರುತ್ತೆ. ಈಗ Menthya rice ರೆಡಿ ಇದೆ. ಮೆಂತ್ಯ ಸೊಪ್ಪು ಆ್ಯಡ್ ಮಾಡಿರೋ ಯಾವ ರೆಸಿಪಿನೇ ಆಗಲಿ ತುಂಬ ಒಳ್ಳೆ ಫ್ಲೇವರ್ ಕೊಡುತ್ತೆ ಮತ್ತು ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ. ನೀವು ಈ ರೆಸಿಪಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ. ಮತ್ತು ಮಾಡೋದು ತುಂಬ ಈಸಿ ಇದೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಕಾಮೆಂಟ್ಸ್ ಮಾಡಿ ಹೇಗೆ ಬಂತು ಅಂತ. Thanks for watching this video. Bye and take care.